ಹಲೋ ಹಲೋ ಸರ್ ನಮಸ್ಕಾರ ಏನಮ್ಮ ನಾಲ್ಕೂರೆ ಕಾಲ್ ಮಾಡಿದ್ರ ಹಾ ಸರ್ ನಾನು ಅಮೆರಿಕಾದಲ್ಲಿ ಇದ್ದೀನಿ ನನ್ಗೆ ಇಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ ನಿಮ್ದು ನಾನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೆ ನನ್ಗೆ ಈಗ ಐವತ್ತೈದು ವರ್ಷ ನಾನು ನಿಮ್ಮ ಆಶ್ರಮಕ್ ಬಂದ್ರೆ ಸೇರಿಸ್ಕೋತೀರ ನನ್ನ ಅಮೆರಿಕದಲ್ಲಿ ಹೌದು ಸರ್ ನನ್ಗೆ ಜೀವನಕ್ಕಿಲ್ ತೊಂದರೆ ಆಗಿದೆ ಹಾ ನಾನು ಹೇಗಾದ್ರೂ ಮಾಡಿ ಬೆಂಗಳೂರಿಗೆ ಬರ್ತೀನಿ ಈಗ ಎಲ್ಲಿದ್ದೀರಾ ನಾನು ಅಮೆರಿಕಾದಲ್ಲೇ ಇದ್ದೀನಿ ಸರ್ ಅಮೆರಿಕಾಗೆ ನಂಬರ್ ಬರಲ್ವೆ ನಂದು ಇಂಡಿಯಾದ ಮೊಬೈಲ್ ಸರ್ ಇದು ಓಕೆ ಹಾ ಇವಾಗ ನಾನು ಮಾಡ್ತಾ ಇರೋದು ಇಂಡಿಯಾದ ಮೊಬೈಲ್ ಹಾ ಓಕೆ ಹಾ ಹಾ ಅಲ್ಲೇ ನಗಿದ ಪ್ರಾಬ್ಲಮ್ ನನಗೆ ಇಲ್ಲಿ ಸರಿ ಬರ್ತಾ ಇಲ್ಲ ಸರ್ ಮಕ್ಕಳು ಮರಿ ಇಲ್ವಾ ಅಲ್ಲಿ ಮಗ ಯಜಮಾನ್ ಅವರು ಬೇರೆ ಕಡೆ ಇದ್ದಾರೆ ನಾನು ನನ್ನ ಜೊತೆ ಇದ್ದೀನಿ ಯಜಮಾನ್ರು ಬೇರೆ ಕಡೆ ಇದ್ದಾರೆ ನಾವು ಬ್ರಾಹ್ಮಣರು ದೇವಸ್ಥಾನ ಪೂಜೆ ನನ್ಗೆ ನನ್ಗೂ ಮಗನ್ಗೂ ಸೊಸೆಗೂ ಸರಿಯಾಗಿ ಆಗ್ತಾ ಇಲ್ಲ ನಾವು ಬೆಂಗಳೂರ್ಲಿ ಕೆಆರ್ಪುರಮ್ ಸರ್ ಅಲ್ಲಮ್ಮ ನೀವಂತೂ ನಿಮ್ಗೆ ಏನು ಮಾಡ್ತೀರಾ ಯಾರನ್ನೋ ಹಿಡ್ಕೊಂಡು ಮಾಡ್ಕೊಂಡು ನಾನು ಬೆಂಗಳೂರು ಬರ್ತೀನಿ ನಾನು ನೀವು ನನಗೆ ಆಶ್ರಯ ಕೊಡ್ತೀನಿ ಅಂದ್ರೆ ಬರ್ತೀನಿ ಸರ್ ನಾನು ಇಲ್ಲ ಅಂದರೆ ನಾನು ನಾಳೆ ಬರ ಹೇಗೋ ಇರ್ತೀನಿ ಅಷ್ಟೆ ಆಯ್ತು ಬನ್ನಿ ಮಯ ಯಾವಾಗ ಬರ್ತೀರಾ ಅದೇ ಸರ್ ಯಾರನ್ನಾರು ಕೇಳಿ ಮಾಡಿ ಟಿಕೆಟ್ ಬುಕ್ ಮಾಡ್ಕೋತೀನಿ ಟಿಕೆಟ್ ಬುಕ್ ಮಾಡಿಕೊಂಡು ನಿಮಗೆ ಕಾಲ್ ಮಾಡ್ತೀನಿ ಸರ್ ನಾನು ನೀವು ತಂದಿದ್ದೀರೋ ಬಿ ಪಿ ಎಲ್ಲ ಮಾಡ್ಕೊಂಡಿದ್ದೆಲ್ಲ ಮಗನ್ಗೆ ಕೊಟ್ವಿ ಮಗ ಅಲ್ವಾ ಎಲ್ಲ ಅವನಿಗೆ ಕೊಟ್ಬಿಟ್ವಿ ನಾವು ಏನು ಇಟ್ಕೊಂಡಿಲ್ಲ ನಮ್ಮ ಹೆಸರಲ್ಲಿ ಏನು ಇಲ್ಲ ಸರ್ ನಾವು ಬೆಂಗಳೂರ್ಲೆ ಐವತ್ ವರ್ಷ ಇದ್ವಿ ಸರ್ ನಾವು ಸ್ವಂತ ಮನೆ ಇತ್ತು ಎಲ್ಲ ಇತ್ತು ನಮ್ಗೆ ಸುಮಾರ್ ಒಂದು ಏಳ್ ಕೋಟಿ ಆಸ್ತಿ ಮಾಡಿದ್ವಿ ಎಲ್ಲ ಮಗನ್ಗೆ ಒಬ್ನೆ ಮಗ ಎಲ್ಲ ಕೊಟ್ವಿ ಅವ್ನಿಗೆ ಇವತ್ತು ನಮ್ಗೆ ನಮ್ಗೆ ಏನು ಇಲ್ಲ ಸರ್ ಏನು ಇಲ್ಲ ಅಲ್ಲಮ್ಮ ನೀವೇನ್ ಸಲಹೆ ಕೆಟ್ಟಿದ್ದೀನಿ ನಿಮಗೆ ಯಾಕೆ ಕೊಡಕ್ ಹೋದ್ರಿ ಒಬ್ನೇ ಮಗ ಅಲ್ವಾ ಸರ್ ಆಗ್ಲಿ ಮನೆ ಸತ್ಮೇಲೆ ಅವನಿಗೆ ಹೋಗೋದು ವಾಂಚರ್ಯ ಕೊಟ್ಬಿಟ್ವಿ ಗೊತ್ತಾಗಿಲ್ಲ ಎಷ್ಟೊಂದ್ ಜನ ಹೇಳದ್ರು ಬ್ಯಾಂಕ್ ಮ್ಯಾನೇಜರ್ ಎಲ್ಲಾ ಹೇಳಿದ್ರು ನಮ್ಗೆ ನಾವ್ ಯಾರ ಮಾತು ಕೇಳಲಿಲ್ಲ ಹೀಗಾಯ್ತು ಇವರ್ ನಮ್ಗೂ ಅವ್ರಿಗು ಸರಿ ಬರ್ತಿಲ್ಲ ಮರ್ಯಾದೆ ಇಲ್ಲ ಏನೋ ಒಂಥರ ಮಾತಾಡ್ತಾರೆ ನಮ್ ಮಾತ್ ಅವ್ರಗ್ ಸರಿ ಹೋಗಲ್ಲ ಅವ್ರ ಮಾತು ನಮಗ್ ಸರಿ ಹೋಗಲ್ಲ ಏನ್ ಪಾಪ ಮಾಡಿ ಹುಟ್ಟದ್ನೋ ನೀನ್ ಹೊಟ್ಟೆಲಿ ಆತರ ಎಲ್ಲಾ ಮಾತ್ಗಳು ಕೇಳ್ತಾ ಇದೀವಿ ನಾವ್ ಇರೋವರ್ಗು ಅವ್ರಿಗೂ ನೆಮ್ಮದಿ ಇಲ್ಲ ನಮ್ಗೂ ನೆಮ್ಮದಿ ಇಲ್ಲ ಅವ್ರ ಪಾಡ್ ಅವ್ರಿರ್ಲಿ ನಮ್ಗೂ ವಯಸ್ಸಾಯ್ತು ಇವಾಗ ಬದುಕಿರೋ ಅಷ್ಟು ದಿನ ನಾವು ಬದುಕ್ತಿವಾ ಅವರು ಇಲ್ಲೇ ಒಂದ್ ಸ್ವಲ್ಪ ದೂರ ಒಂದು ನಾಲ್ಕ್ ಕಿಲೋಮೀಟರ್ ದೂರದಲ್ಲಿ ಇದಾರೆ ಸರ್ ಅವ್ರು ಅವ್ರಿಗೆ ಅವ್ರಿಗ್ ಗೊತ್ತ ಹಾ ಇಲ್ಲ ಹೇಳಿದಿನಿ ಅವ್ರಿಗೆ ಈ ತರ ನಾನು ಹೋಗ್ತೀನಿ ನಾನು ನನ್ನ ಕಳ್ಸ್ಕೊಟ್ಬಿಡಿ ಅಂತ ಅದ್ ಹೆಂಗ್ ಆಗುತ್ತೆ ಮೇ ಕಳ್ಸೋಕೆ ನಿನ್ನ ಅಂತ ಅಂದ್ರು ಇಲ್ಲ ರೀ ನನಗ್ ನೆಮ್ಮದಿ ಇಲ್ಲ ನೀವು ಅಲ್ಲಿದ್ದೀರಾ ನೀವ್ ನೆಮ್ಮದಿ ಆಗಿದ್ದೀರಾ ನನಗ್ ನೆಮ್ಮದಿ ಇಲ್ಲ ನಾನು ಹೋಗ್ತೀನಿ ದೇವಸ್ಥಾನದ ಇರೋದು ಸರ್ ಅವರು ಅಲ್ಲಿ ನನ್ಗೆ ಮೆಟ್ಲೆಲ್ಲ ಇದೆ ಹತ್ತಕ್ಕೆ ಮಾಡಕ್ಕೆ ಎಲ್ಲ ತುಂಬಾ ಮಂಡಿ ನೋವು ನಡಿಯೋಕ್ ಆಗಲ್ಲ ಕಷ್ಟ ಇದೆ ನನ್ಗೆ ಮೆಟ್ಲೆಲ್ಲ ಹತ್ತೋದ್ ಕಷ್ಟ ನಡೀತೀನಿ ಹೇಳಿದೆ ಸರ್ ನಾನು ಹೇಳಿದೆ ಹೇಳಿದೆ ನಾನು ನೀನ್ ಇಷ್ಟ ನೀನಿಗೆ ಎಲ್ ಬೇಕೋ ಹೋಗು ನೀನ್ ಎಲ್ ಚೆನ್ನಾಗಿರ್ಚು ಅಲ್ಲಿ ಹೋಗು ಅಷ್ಟೇನೆ ಅಂತ ಅಂದ್ರು ಅಷ್ಟೇ ಇದಾರೆ ಸರ್ ನಮ್ಮ ಮೈದಾ ಇದಾರೆ ಎಲ್ಲರೂ ಅನುಕೂಲವಾಗಿದ್ದಾರೆ ಸರ್ ನನ್ನ ಮೈ ದೊಡ್ಡ ಮೈದಾ ಒಬ್ಬ ಇದ್ದಾನೆ ಎರಡನೇ ಒಬ್ಬ ಇದ್ದಾನೆ ನನಗ್ ತಮ್ಮ ಇದ್ದಾನೆ ನನ್ ತಂಗಿ ಇದ್ದಾಳೆ ಎರಡು ತಂಗಿ ಇದಾರೆ ಅವರೆಲ್ಲ ಯಾರ ಹಂಗಲ್ಲೂ ಇರಬಾರದು ಅಂತ ಇದೀನಿ ಸರ್ ನಾನು ನಾನು ಇದ್ರ ಹಂಗ್ ಹೋದ್ರೆ ಹಂಗಿಸಿ ಮಾತಾಡ್ತಾರೆ ಇರೋ ಬರೋದೆಲ್ಲ ಮಗನ್ ಕೊಟ್ಬಿಟ್ಟು ಏನು ಗತಿ ಇಲ್ಲದೆ ಇವಾಗ ಇಲ್ಲಿ ಬಂದಿದ್ದಾಳೆ ಅಂತ ಹಂಗಸ್ತಾರೆ ಅಲ್ವಾ ಯಾರಾದ್ರೂನು ನಾನು ನಾನು ಓದಿದೀನಿ ಪಿ ಯು ಸಿ ಓದಿದ್ದೀನಿ ಸರ್ ನಾನು ಟೈಪಿಂಗ್ ಬರುತ್ತೆ ಶಾರ್ಟ್ ಅಂಡ್ ಬರುತ್ತೆ ಹಾಡ್ ಹೇಳ್ತೀನಿ ಶ್ಲೋಕಗಳೆಲ್ಲ ಹೇಳ್ತೀನಿ ಇಂಗ್ಲಿಷ್ ಮಾತಾಡ್ತೀನಿ ಓದ್ತೀನಿ ಏನು ನನ್ನ ಕೈಲಾಗಿದ್ದು ನೀವ್ ಏನ್ ಕೆಲಸ ಹೇಳ್ತೀನಿ ನನಗೆ ಮಾತ್ರೆ ಔಷಧಿ ಒಂದ್ ಸ್ವಲ್ಪ ಊಟ ಕೊಟ್ರೆ ಸಾಕು ಸರ್ ಔಷಧಿ ಮಾತ್ರೆಗೆ ಒಬ್ರ ಕೈ ಚಾಚೋ ಮಟ್ಟಿಗೆ ಬಂದಿದೀನಿ ಈಗ ನೀವು ಯಾವಾಗ ಯಾವಾಗ ಬಂದ್ರೆ ಬನ್ನಿಮ್ಮ ಯಾವಾಗ ಬಂದರೂ ಆಸರೆ ಬಾಗದಿರುತ್ತೆ ಬನ್ನಿಮಾ ಸರಿ ಸರ್ ತುಂಬಾ ಸಂತೋಷ ಸರ್ ತುಂಬಾ ಸಂತೋಷ ದಯವಿಟ್ಟು ಏನ್ ತಪ್ಪು ತಪ್ಪು ಆಲೋಚನೆ ಮಾಡೋದು ಬೇಡ ಯಾವಾಗ ಆಗುತ್ತೆ ಅವಾಗ ಬನ್ನಿ ಸರಿ ಸರ್ ಆಯ್ತು